ಕರ್ಬೇವಿನ ಸೊಪ್ಪನ್ನ ಅಡುಗೆಗೆ ಉಪಯೋಗ್ಸೋಕೆ ಮುಂಚೆ ನೋಡಿ ಹೀಗೆ ಫ್ರೆಶ್ ಆಗಿರುವಾಗಲೇ ಈ ಥರ ತೂತು ಬಟ್ಲು ತಗೊಂಡು ಎಲ್ಲ ತೆಕ್ಕೊಂಬಿಡ್ಬೇಕು. ನೋಡಿ ಈ ಥರ ಎಲ್ಲ ಹಾಕ್ಕೊಂಡು ನೀರು ಹಾಕಿ ಚೆನ್ನಾಗಿ ತೊಳಿಬೇಕು ಇದನ್ನು. ಧೂಳು, ಎಲೆ ಮೇಲೆ ಏನಾದರೂ ಕೀಟಗಳು ಮೊಟ್ಟೆ ಹಾಕ್ಬಿಟ್ಟಿರುತ್ತೆ, ಅದೆಲ್ಲ ಹೋಗುತ್ತೆ. ನೋಡಿ ಕರ್ಬೇವಿನ ಸೊಪ್ಪು ಚೆನ್ನಾಗಿ ತೊಳೆದಿದ್ದೀನಿ. ಇದು ಹೀಗೆ ಬಿಟ್ಬಿಡ್ಬೇಕು. ಒಂದು ಸ್ಟ್ಯಾಂಡ್ ಮೇಲೆ ಇಟ್ಟರೆ ನೀರೆಲ್ಲ ಹೋಗಬೇಕು, ಸ್ವಲ್ಪನೂ ನೀರಿರಬಾರ್ದು. ನೀರು ಸೋರಿರುತ್ತೆ, ಆದರೂ ತೇವಾಂಶ ಇರುತ್ತೆ ಅಂತ ಕಾಟನ್ ಬಟ್ಟೆ ಮೇಲೆ ಈ ರೀತಿ ಹರಡ್ಬಿಡ್ಬೇಕು, ನೀರಿನ ಅಂಶ ಪೂರ್ತಿ ಹೋಗೋವರೆಗೂ. ಫುಲ್ ನೀರು ಆರಿದ್ಮೇಲೆ ಈ ಥರ ಡಬ್ಬಿಲಿ ಹಾಕಿ ಮುಚ್ಚಿಟ್ರೆ ರೆಫ್ರಿಜರೇಟರ್ನಲ್ಲಿ ಇಡೋದೇ ಬೇಡ, ಮೂರ್ನಾಲ್ಕು ದಿನ ಆದ್ರೂ ಫ್ರೆಶ್ ಆಗಿರುತ್ತೆ ಕರ್ಬೇವಿನ ಸೊಪ್ಪು. ಇದನ್ನ ಡಬ್ಬಿಲಿ ಹಾಕಿಟ್ಟು ಮೂರ್ನಾಲ್ಕು ದಿನ ಆಗಿದೆ. ಸ್ವಲ್ಪ ಖರ್ಚು ಮಾಡಿದ್ದೀನಿ, ಅದ್ರ ಪೂರ್ತಿ ಇತ್ತು. ನೋಡಿ ಎಷ್ಟು ಫ್ರೆಶ್ ಆಗಿದೆ. ನಾವು ಕರ್ಬೇವಿನ ಸೊಪ್ಪು ತಗೊಳ್ಳುವಾಗ ನೋಡಿದ್ರೆ ಗೊತ್ತಾಗುತ್ತೆ, ತುಂಬಾ ಫ್ರೆಶ್ ಆಗಿದ್ರೆ ಮೂರ್ನಾಲ್ಕು ದಿನ ಹಾಗೆ ಇಡ್ಬೋದು. ಸ್ವಲ್ಪ ನಿಮಗೆ ಹಳೇದಾಗಿದೆ ಅನ್ಸಿದ್ರೆ ಮಧ್ಯೆ ಮಧ್ಯೆ ಹೀಗೆ ತೆಗೆದು ಗಾಳಿಗೆ ಇಡಬೇಕು, ಅವಾಗ ಅದು ಕೊಳಿಯೋದಿಲ್ಲ. ಹಸಿರಿಲ್ಲ, ಸ್ವಲ್ಪ ಶ್ರಿಂಕ್ ಆಗ್ತಾ ಇದೆ, ಬಾಡ್ತಾ ಇರೋದು ಗೊತ್ತಾಗ್ತಿದೆ ಅಂದಾಗ ಇದನ್ನ ಹುರಿದಿಟ್ಬಿಡ್ಬಹುದು. ಅವಾಗ ಇನ್ನ ಸ್ವಲ್ಪ ಜಾಸ್ತಿ ದಿನ ಇಟ್ಕೋಬಹುದು, ಪುಡಿಗಳು ಮಾಡುವಾಗ ಉಪಯೋಗಿಸ್ಕೋಬಹುದು, ಅಥವಾ ಚಿತ್ರಾನ್ನ ಏನ್ ಮಾಡಿದ್ರು ಹುರಿದಿರೋದನ್ನ ಹಾಗೆ ಡೈರೆಕ್ಟ್ ಆಗಿ ಹಾಕೋಬಹುದು. ಕರ್ಬೇವಿನ ಸೊಪ್ಪಿನ ಸಾರ ಹಾಗೆ ಇರುತ್ತೆ, ನಮಗೆ ಆರೋಗ್ಯಕ್ಕೆ ಒಳ್ಳೇದು.